Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಗೌರಿಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಇವತ್ತು ನೋಡೋಣ. ನೀವಿನ್ನ ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಈಗ ಹೋಗಿ ಒಂದು ಲೈಕ್ ಮಾಡಿಬಿಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ ಸಂಚಿಕೆ ಆರಂಭದಲ್ಲಿ ಗೌರಿ ಈ ಕಡೆ ನಮ್ಮ ಭುವಿ ಭುವಿ ಪುಟ್ಟನಿಗೆ ತಮ್ಮ ಅಪ್ಪನ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ವಿಜಿ ಬಂದು ನಿಜವಾಗ್ಲೂ ಇವತ್ತು ಅವರ ಅಪ್ಪನ ತೋರಿಸ್ತೀಯಾ ಗೌರಿ ಅಂತ ಹೇಳಿದಾಗ, ಹೌದು ಯಾಕೆ ಡೌಟ್ ಅಂದಾಗ, ಅಮ್ಮ ನಿಜ ನಾವು ಇವತ್ತು ಅಪ್ಪನ ನೋಡ್ತಿದ್ದೀವಿ ಅಂತ, I love you ಅಮ್ಮ ಅಂದಾಗ, I love you ಮಗಳೇ, ಇವತ್ತು ನಿಜವಾಗ್ಲೂ ನಿಮ್ಮ ಅಪ್ಪನ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಗೌರಿ ಮಗಳಿಗೆ ಹೇಳಿದರೆ ಈ ಕಡೆ ವಿಜ ವಿಜಯಗೆ ಡೌಟ್ ಹೊಡೆಯುತ್ತೆ. ಹಾಗಾದರೆ ಶಂಕರನ ತೋರಿಸ್ ತೋರಿಸ್ಬಿಡ್ತಾಳ ಗೌರಿ ಅಂತ ಹೇಳಿಬಿಟ್ಟು, ಅಷ್ಟಾದರೆ ಸಾಕು ಗೌರಿ ಅಂತ ಹೇಳಿ ನನ್ನ ನಿನ್ನ ಗಂಡನ್ನ ತೋರಿಸ್ತೀಯ ತಾನೇ ಅಂತ ಹೇಳಿ ಖುಷಿನೇ ಅಂತ ಹೇಳಿಬಿಟ್ಟು, ಹಾಗಿದ್ರೆ ಗೌರಿ ಇವತ್ತು ಶಂಕರನ ತೋರಿಸ್ತಾಳೆ ಅಂದರೆ ಅವಳಿಗೆ ಒಂದು ಫೋನ್ ಮಾಡಿ ಕೇಳೋಣ ಅಂತ ಹೇಳಿಬಿಟ್ಟು ಶಂಕರನಿಗೆ ಫೋನ್ ಮಾಡ್ತಾಳೆ. ಆಗ ವಿಜಿ ಎಲ್ಲಿದ್ದೀರಾ ನೀವು ಅಂತ ಹೇಳಿದಾಗ, ನಿನ್ನೆ ಎಲ್ಲ ತುಂಬ ಫೋನ್ ಮಾಡಿದ್ದೆ ನಾನು ಬೇಬಿ ಹತ್ರ ಮಾತಾಡೋಕ್ಕೆ ಅಂತ ಹೇಳಿಬಿಟ್ಟು, ಆದರೆ ನೀವು ಫೋನೇ ಪಿಕ್ ಮಾಡಲಿಲ್ಲ ಅಂತ ಶಂಕರ ಹೇಳ್ತಾರೆ. ಆಗ ನಾನು ಏನೋ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ ಫೋನ್ ತೆಗಿಯೋಕ್ಕೆ ಆಗಿಲ್ಲ. ಆವಾಗ ನೀವು ಎಲ್ಲಿದ್ದೀರಾ ಅಂತ ಅಂದಾಗ, ಮನೇಲಿ ಇದ್ದೀನಿ, ಆಚೆ ಇದ್ದೀರಾ ಅಂತ ವಿಜಯವ್ರು ಕೇಳಿದಾಗ, ಇಲ್ಲ ನನಗೆ ಆಚೆ ಹಸಿ ಕೆಲಸ ಇತ್ತು, ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದೆ ಅಂದಾಗ, ಈ ಕಡೆ ವಿಜಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ಹಾಗಿದ್ರೆ ಒಳ್ಳೇದು ಆಯಿತು ಅಂದ್ಬಿಟ್ಟು ಎಲ್ಲೋ ಗೌರಿ ಶಂಕರನ್ನ ತೋರಿಸ್ದೆ ಅವಳು ಸಹ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ ಅಂದರೆ ಇವರಿಬ್ಬರು ಎಲ್ಲೋ ಭೇಟಿಯಾಗಿದ್ದಾರೆ. ಭುವಿ ಪುಟ್ಟಂಗೆ ಶಂಕರನೇ ಅವರ ತಂದೆ ಅಂತ ತೋರಿಸ್ಬಹುದು ಅಂತ ಅಲ್ಲಿ ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಆಮೇಲೆ ಸಿಗ್ತೀನಿ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾರೆ. ಖುಷಿ ಆಗ್ತಾಳೆ ವಿಜಯ. ಇನ್ನು ಈ ಕಡೆ ಪೊಲೀಸರನ್ನ ಜೊತೆ ನಮ್ಮ ಗೌರಿ ಮತ್ತು ಭುವಿ ದೇವಸ್ಥಾನಕ್ಕೆ ಬರ್ತಾರೆ. ಭುವಿ ಪುಟ್ಟನ ದೇವಸ್ಥಾನಕ್ಕೆ ಗೌರಿ ತನ್ನ ತಂದೆಯನ್ನು ತೋರಿಸ್ ತೋರ್ಸೋಕ್ಕೆ ಅಂತ ಹೇಳಿಬಿಟ್ಟು ಭುವಿನ ಕರ್ಕೊಂಡು ಬರ್ ಬಂದಿರ್ತಾಳೆ. ಈ ಕಡೆ ಗೌರಿ ತಂದೆ ತಂದೆ ಅಂದರೆ ಶಂಕರ ಅವರನ್ನು ತೋ ತೋರ್ಸೋಕ್ಕೆ ಕರ್ಕೊಂಡು ಬಂದಾಗ ಭುವಿ ಇದ್ದವಳು ಎಲ್ಲಮ್ಮ ದೇವಸ್ಥಾನಕ್ಕೆ ಬಂದ್ವಲ್ಲ ಅಂತ ಹೇಳಿ ಎಲ್ಲ ಕಾಣಿಸ್ತಾನೆ ಇಲ್ಲ, ಅಪ್ಪ ಇವತ್ತು ನಿಜವಾಗ್ಲೂ ಅಪ್ಪನ ತೋರಿಸ್ತೀಯಾ ತಾನೇ ನೀನು ಅಂದಾಗ, ಭುವಿ ಯಾ ಯಾಕೆ ಇಷ್ಟೊಂದು ಅರ್ಜೆಂಟ್ ನಿನಗೆ ತೋರಿಸ್ತೀನಿ ಅಂತ ಹೇಳಿದ್ದೀನಿ ತಾನೇ, ತೋರಿಸ್ತೀನಿ, ನೀನು ಟೆನ್ಷನ್ ಮಾಡ್ಕೊಂಡು ಮಾಡ್ಕೋಬೇಡ ಅಂದಾಗ, ಸರಿ ಅಮ್ಮ ಇವತ್ತು ಎಷ್ಟು ಖುಷಿ ಆಗ್ತಾ ಇದ್ದಿ ಇದೆ ಗೊತ್ತಾ, ಅಪ್ಪನ ನೋಡ್ತೀನಿ ಅಂತ, ಯಾವಾಗ ಅಪ್ಪನ ನೋಡ್ತೀನಿ ಅನ್ನಿಸ್ತಿದೆ ನನಗೆ ಅಂತ ಹೇಳಿಬಿಟ್ಟು ಭುವಿ ಹೇಳ್ತಿರ್ತಾಳೆ, ಮಾತಾಡ್ತಿರ್ತಾಳೆ. ಸರಿ ಸರಿ ಆಯಿತು, ಇವತ್ತು ನಿಮ್ಮ ಅಪ್ಪನ ತೋರಿಸ್ತೀನಿ ನಾನು, ನೀನೇ ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿಬಿಟ್ಟು ಒಂಥರ ಬೈ ಬೈದಲ್ಲೇ ಇರ್ತಾಳೆ ಗೌರಿ. ಇವತ್ತು ನನ್ನ ಭುವಿ ಪ್ರಶ್ನೆಗೆ ಒಂದು ಉತ್ತರ ಕೊಡ್ತಾ ಇದ್ದೀನಿ ಅಪ್ಪ, ನೀನೇ ಕಾಪಾಡು ಭಗವಂತ ಅಂತ ಹೇಳಿಬಿಟ್ಟು ದೇವಸ್ಥಾನದೊಳಗಡೆ ಬರ್ತಾಳೆ. ನಮ್ಮ ಗೌರಿ ಮತ್ತು ಭುವಿ ಇಬ್ಬರನ್ನೂ ಇನ್ನು ಈ ಕಡೆ ಶಂಕರ ಮತ್ತು ಗಂಗಾ ಇವರು ಸಹ ದೇವಸ್ಥಾನದ ಹತ್ರಕ್ಕೆ ಬಂದಿರ್ತಾರೆ. ಅವರಿಗೆ ಇಲ್ಲಿ ಮದುವೆದ ಮದುವೆಯ ಒಂದು ಕಾರ್ಯಕ್ರಮ ಇರುತ್ತೆ. ಆ ಅದರಿಂದ ಈ ಮದುವೆ ಮದುವೆಗೆ ಅವರು ಸಹ ಇದೇ ದೇವಸ್ಥಾನಕ್ಕೆ ಬಂದಿರ್ತಾರೆ. ನೋಡ್ರೋ ಶಂಕರಣ್ಣ ಶಂಕರಣ್ಣ ಬಂದು ಬರ್ತಾ ಇದ್ದಾರೆ, ಅವ್ರು ಬಂದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂದಾಗ, ಹೌದು ತುಂಬ ಒಳ್ಳೇದು, ಒಳ್ಳೆ ಮನುಷ್ಯ ಅವನು, ತುಂಬ ಒಳ್ಳೆ ತುಂಬ ಒಳ್ಳೆ ಜನ, ನಮ್ಮ ಮದುವೆಗೆ ಬಂದು ಆಶೀರ್ವಾದ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಜನಗಳೆಲ್ಲ ಮಾತಾಡ್ತಾ ಇರೋದನ್ನು ಇನ್ನು ಭುವಿ ಏನಮ್ಮ ದೇವಸ್ಥಾನದೊಳಗಡೆ ಬಂದು ಯಾರಿಗೆ ಕಾಯ್ತಾ ಇದ್ದೀಯಾ, ಅಪ್ಪ ಇನ್ನೂ ಬರಲೇ ಇಲ್ವಾ ಅಂತ ಹೇಳಿಬಿಟ್ಟು ಭುವಿ ಕೇಳ್ತಾ ಇರ್ತಾಳೆ. ಇರು ಪುಟ, ಇನ್ನು ಸ್ವಲ್ಪ ಹೊತ್ತು ಅಪ್ಪ ಬರ್ತಾರೆ ಅಂದ್ಬಿಟ್ಟು ಗೌರಿ ಕಾಯಿಸ್ತಾ ಇದ್ದಾಗ ಇನ್ನು ಈ ಕಡೆ ಶಂಕರ ಹಾಗೂ ಮತ್ತು ಗಂಗಾ ಇಬ್ಬರು ಕೂಡ ಇಬ್ಬರು ಸಹ ಜೀಪಲ್ಲಿ ಅಲ್ಲಿಗೆ ಬರ್ತಾರೆ. ಬಂದಿದ್ದ ತಕ್ಷಣವೇ ಈ ಕಡೆ ಈ ಊರ ಜನ ಎಲ್ಲ ಅವರಿಗೆ ಕೈ ಎತ್ತಿ ಮುಗಿತಾ ಇರ್ತಾರೆ. ಶಂಕರಣ್ಣ ಬಂದರು, ಶಂಕರಣ್ಣ ಬನ್ನಿ ಶಂಕರಣ್ಣ ಅಂತ ಹೇಳಿಬಿಟ್ಟು ಮದುವೆ ಮದುವೆ ಮನೆಯಲ್ಲಿ ಮನೆಯವರೆಲ್ಲ ಅವರಿಬ್ಬರನ್ನ ಒಳಗಡೆ ಕರ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಶಂಕರ ತುಂಬ ಒಳ್ಳೆ ವ್ಯಕ್ತಿ ಅನ್ನೋದು ಊರಿನ ಜನಗಳೆಲ್ಲ ಸಹ ಗೊತ್ತು. ಈ ಕಡೆ ನಮ್ಮ ಗೌರಿ ಭುವಿನ ಕರ್ಕೊಂಡು ಬಂದಿರೋದು ಶಂಕರನ್ಗೆ ತೋರ್ಸೋಕ್ಕೆ. ಇಲ್ಲಿ ಭುವಿ ಯಾರನ್ನ ತಂದೆ ಅಂತ ತೋರಿಸ್ತಾಳೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಈ ಊರಿನ ಜನ ಎಲ್ಲ ಶಂಕರ ಅವರನ್ನ ಮದುವೆ ಮನೆಗೆ ಕರ್ಕೊಂಡು ಬರೋಕ್ಕೆ ಬರ್ತಾರೆ. ಆಚೆಯಿಂದ ಇನ್ನೂ ಈ ಕಡೆ ನಮ್ಮ ಗಂಗಾ ಬರೇ ಬರ್ತಾ ಇರ್ತಾಳೆ. ಬರೆ ಬರೇ ತಲೆಯಲ್ಲಿ ಇರೋದು ಇರೋದನ್ನು ನೋಡಿ ಶಂಕರ ಇದ್ದವರು ಹೊಸ ಕ ಹೊಸ ಹೊಸಿ ಕೆಲಸ ಇದೆ ಬರ್ತೀನಿ ತಡಿ ಅಂತ ಹೇಳಿಬಿಟ್ಟು ನೆನ್ ನೆನೆಸ್ಕೊಂಡು ಅಲ್ಲಿ ಅಂತಂದಾಗ ಬರ್ತೀನಿ ಇಲ್ಲೇ ಇರು ಅಂತ ಹೇಳಿಬಿಟ್ಟು ಈ ಕಡೆ ಸೈಡಲ್ಲಿ ಸೈಡ್ಗೆ ಹೋಗ್ತಾರೆ. ಆಗ ಕೂತ್ಕೊಂಡು ಕಾಯ್ತಾ ಇರ್ತಾಳೆ ಭುವಿ. ಕೂತ್ ಕುಂಡ್ರಿಸ್ಕೊಂಡು ಈ ಕಡೆ ಶಂಕರ ಅವರು ಬರೋದನ್ನೇ ಈ ಕಡೆ ನಮ್ಮ ಬು ಗೌರಿ ಕಾಯ್ ಕೂತ್ಕೊಂಡು ಕೂತ್ಕೊಂಡು ಕಾಯ್ತಾ ಇರ್ತಾಳೆ, ಕಾಯ್ಕೊಂಡಿರ್ತಾಳೆ. ಇನ್ನೊಂದು ಭೇಟಿ ಆಗಬೇಕು. ಅಷ್ಟರಲ್ಲಿ ಶಂಕರ ಗಂಗನಿಗೆ ಯಾವ ತನ್ ಯಾ ಯಾರು ತಂದು ಕೊಡ್ತಿ ಏನೋ ತಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ಆಗ ಯಾಕೋ ಇವತ್ತು ನನ್ನ ಮನಸ್ಸಲ್ಲಿ ಇಷ್ಟೊಂದು ಎಳಿತಾ ಇದೆಯಲ್ಲ, ಯಾರೋ ಇಲ್ಲಿ ಇಷ್ಟಪಡೋರು ಇರ್ಬೋದು ನನ್ನ ಮನಸ್ಸಲ್ಲಿ ಅಂತ ಹೇಳಿಬಿಟ್ಟು ಆಲೋಚನೆ ಮಾಡ್ತಾ ಇರ್ತಾರೆ ಶಂಕರ. ಇಂಥ ಪರಿಸ್ಥಿತಿ ನನಗೆ ಯಾಕಾದರೂ ಆಗುತ್ತೆ, ಈ ಗಂಗನ ಜೊತೆ ಯಾಕಾದರೂ ಬರಬೇಕು ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಬೇಜಾರು ಮಾಡಿಕೊಂಡ್ರು. ಪರಿಸ್ಥಿತಿನಿ ಪರಿಸ್ಥಿತಿ ಆ ಥರ ಮಾಡಿಬಿಟ್ಟಿದೆ. ಮಾಡಿರೋ ಪ್ಲಾನ್ ಇದು. ನನ್ನ ಗೌರಿ ಇದ್ದವಳು ಇನ್ನೂ ಜಾಸ್ತಿ ಕಾಣಿಸ್ ಕಾಣ್ ಕಾಯಿಸ್ತಾ ಇದ್ಲು ಪುಟ್ಟ ಅಂತ ಹೇಳಿಬಿಟ್ಟು ನಿಮ್ಮ ಅಪ್ಪನ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ನಿನಗೆ ಗೊತ್ತಾ ಗೊತ್ತಾಗುತ್ತೆ ನಿಮ್ಮಪ್ಪ ಯಾರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇನ್ನು ಊರು ಜನ ಇದ್ದವರು ಎಲ್ಲರೂ ಸಹ ಶಂಕರಣ್ಣ ಬಂದರು ಅಂತ ಹೇಳಿಬಿಟ್ಟು ಖುಷಿಯಾಗಿರ್ತಾರೆ. ಅಷ್ಟರಲ್ಲಿ ಶಂಕರ ಗಂಗನಿಗೆ ಹೂವು ತಂದು ಕೊಡ್ತಾನೆ. ಗಂಗಾ ತಗೋ ಅಂತ ಹೇಳಿ ಹೇಳಿಬಿಟ್ಟು ಶಂಕರ ಅವರೇ ಹೂವು ತಂದು ಕೊಡ್ತಾ ಇದ್ದೀರಾ ನನಗೆ ಅಂತಂದಾಗ ಹೌದು ಅಂತ ಏನಾಗುತ್ತೆ ಅಂದಾಗ ತುಂಬಾ ಖುಷಿ ಆಗ್ತಾ ಇದೆ, ನಿಮ್ಮಿಂದ ನಾನು ಇದನ್ನೇ ಬಯಸ್ತಿದ್ ಬಯಸ್ತೀನಿ ಇದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಯಿತು ತಗೊಳ್ಳಿ ಹೂವು ಅಂತ ಹೇಳಿಬಿಟ್ಟು ಶಂಕರ ಅವರು ಹೇಳ್ತಾ ಇರ್ತಾರೆ. ಮುಟ್ ಮುಡ್ಸ್ಕೊಡ್ ಮುಡ್ಸ್ಕೊಡಿ ಅಂತ ಹೇಳಿಬಿಟ್ಟು ಈ ಕಡೆ ಗೌರಿ ಗೌರಿ ಅವರು ಕುತ್ಕೊಂಡು ಕಾಯ್ತಾ ಇರ್ತಾರೆ. ಅಂದರೆ ಇವರಿಬ್ಬರನ್ನ ನೋಡಲ್ಲ, ಆದರೆ ಇವಳು ಯಾರು ಯಾರೋ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದಿರೋದು ಸಹ ಗೊತ್ತಾಗಲ್ಲ. ಈ ಕಡೆ ಗಂಗಾ ನನ್ನವನ್ನ ಆಗ್ತಾ ಇದ್ದಾನೆ ಶಂಕರ ಅನ್ನೋ ಖುಷಿ ಒಂದು ಕಡೆ, ಆದರೆ ಗೌರಿಗೆ ಯಾರಪ್ಪ ಇವರಪ್ಪ ಅನ್ನೋ ಅನ್ನೋ ತೋರಿಸೋದು ಸಂಕಟ ಒಂದು ಕಡೆ ಕಾಡ್ತಾ ಇರುತ್ತೆ. ಭುವಿ ಇದ್ದೋಳು, ಅಮ್ಮ ಎಷ್ಟು ಯೋಚನೆ ಮಾಡ್ತಾ ಇದ್ದೀಯಾ, ಆವಾಗಲಿಂದ ನೋಡ್ತಾನೆ ಇದ್ದೀನಿ, ಏನೋ ಯೋಚನೆ ಮಾಡ್ತಾನೆ ಇದೆಯಲ್ಲ, ಯಾಕೆ ಅಪ್ಪನ ತೋರಿಸ್ಬಾ ಅಂತ ಹೇಳಿಬಿಟ್ಟು ಆಟ ಆಟ ಮಾಡ್ತಿರ್ತಾಳೆ. ಸರಿ ಪುಟ್ಟ ಈಗ ತೋರಿಸೋ ಹೊತ್ತಾಯಿತು ಅಂದ್ಬಿಟ್ಟು ನಮ್ಮ ಭುವಿ ಕಣ್ಮುಚ್ಕೊಂಡು ದೇವ್ರ ಮುಂದೆ ಬಂದು ಗೌರಿ ನಿಂತ್ಕೋತಾಳೆ. ಅಮ್ಮ ಅಪ್ಪ ಬಂದು ನಿಂತಿದ್ದಾರೆ ಈಗ ಅಂದಾಗ, ಹೌದಾ ಪುಟ್ಟ, ನಾನು ಹೇಳೋವರೆಗೂ ಕಣ್ಣು ಬಿಡಬಾರ್ದು ಅಂತ ಅಂದಾಗ, ಸರಿ ಅಮ್ಮ, ಅಪ್ಪನ್ನ ಇಷ್ಟು ವರ್ಷದಿಂದ ಈಗ ನೋಡ್ತಾ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಾ ಇದೆ, ಆದಷ್ಟು ಬೇಗ ತೆಗಿಯಮ್ಮ ಅಂದಾಗ, ಒಂದರಿಂದ ಹತ್ತು ಎಣಿಸ್ತೀನಿ, ಆವಾಗ ನೀನು ಕಣ್ಣು ಬಿಡಬೇಕು, ನಿಧಾನಕ್ಕೆ ಆಯಿತಾ ಪುಟ್ಟ ಅಂತ ಹೇಳಿಬಿಟ್ಟು ಗೌರಿ ಹೇಳ್ತಾಳೆ. ಸರಿ ಅಮ್ಮ ಆಯಿತು, ನೀನು ಹೇಳ್ದಂಗೆ ಆಗಲಿ ಅಂದಾಗ, ಸರಿ ಈಗ ನಿಧಾನಕ್ಕೆ ಕಣ್ಣು ಬಿಡು ಪುಟ್ಟ ಅಂತ ಹೇಳಿಬಿಟ್ಟು ದೇವ್ರ ಮುಂದೆ ಅಂದರೆ ಶಿವ ದೇವ್ರ ಮುಂದೆ ಬಂದು ಶಂಕರ ಅವರ ಮುಂದೆ ಕಣ್ಣು ಓಪನ್ ಮಾಡಿಸ್ತಾಳೆ ಗೌರಿ. ಈ ಕಡೆ ಭುವಿ ಇದ್ದವಳು, ಎಲ್ಲಮ್ಮ ಎಲ್ಲ ಅಪ್ಪ ಕಾಣಿಸ್ತಾ ಇಲ್ಲ, ದೇವ್ರ ಫೋಟೋ ಕಾಣಿಸ್ತಾ ಇದೆ ದೇವರು ಅಂತಂದಾಗ, ಹೌದು ಹೌದು ಪುಟ್ಟ ಅಂದಾಗ, ಏನಮ್ಮ ಹೇಳ್ತಾ ಇದೀಯಾ ನೀನು, ತಮಾಷೆ ಮಾಡ್ತಿಲ್ಲ ತಾನೇ ಅಂದ್ಬಿಟ್ಟು ಭುವಿಯವರು ಕೇಳ್ತಾ ಇರ್ತಾರೆ. ಇಲ್ಲ ಪುಟ್ಟ, ಇವರೇ ನಿಮ್ಮಪ್ಪ ಅಂದಾಗ, ಏನಮ್ಮ ಇದು ದೇವರನ್ನ ತೋರಿಸಿ ನಮ್ಮಪ್ಪ ಅಂತ ಅಂತಿದೀಯಲ್ಲ ಅಂದಾಗ, ಹೌದು ಪುಟ್ಟ, ಇವರು ನಿನಗೆ ಅಪ್ಪ, ನನಗೂ ಅಪ್ಪ, ಜಗತ್ತಿಗೆ ಅಪ್ಪ ಅಂತ ಹೇಳಿಬಿಟ್ಟು ಗೌರಿ ಹೇಳ್ತಾಳೆ. ಇನ್ನು ಅದ ಅದೆಲ್ಲರಿಗೂ ಗೊತ್ತು ಅಪ್ಪ ದೇವಸ್ಥಾನದಿಂದ ನಿಂತ್ಕೊಂಡು ಸರ್ಪ್ರೈಸ್ ಮಾಡ್ತಾ ಇದ್ದಾರೆ ಅಂದಾಗ, ಇಲ್ಲ ಪುಟ್ಟ ಆ ಥರ ಎಲ್ಲ ಏನೂ ಇಲ್ಲ ಅಂದಾಗ, ಅಮ್ಮ ನೀನು ಸುಳ್ಳು ಹೇಳಬೇಡ, ಸುಮ್ಮನೆ ಇರಮ್ಮ, ಅಪ್ಪ ಅಲ್ಲೆಲ್ಲೋ ಇರ್ತಾರೆ ಅಂದಾಗ ನಾನು ದೇವರನ್ನ ಕೇಳ್ಕೊತೀನಿ, ದೇವ್ರ ದೇವರು ನಮ್ಮಪ್ಪನ್ನ ಕಳಿಸ್ತಾನೆ ಅಂದ್ಬಿಟ್ಟು ಭುವಿ ಕೇಳ್ಕೊತಿರ್ತಾಳೆ. ಅಪ್ಪ ದೇವರೇ ಅಪ್ಪನ್ನ ಕಳ್ಸಿ ಕಳಿಸಿಲ್ಲ ಅಂದರೂ ಪರವಾಗಿಲ್ಲ, ಬ್ಯಾಡ್ ಬ್ಯಾಡ್ ಅಂತ ಕೇಳ್ಕೊತಾಳೆ. ಅಪ್ಪ ದೇವರನ್ನ ಅಪ್ಪ ಅಪ್ಪನ್ನ ಕಳಿಸಿಲ್ಲ ಅಂದರೂ ಪರವಾಗಿಲ್ಲ ಕಳಿಸು, ಬ್ಯಾಡ್ ಬಾಯ್ ಇದ್ದರೆ ನನ್ನ ಜೊತೇಲಿ ನಾನು ತುಂಬ ಖುಷಿಯಾಗಿ ಇರ್ತೀನಿ, ಅವನು ನೋಡಿದ್ರೆ ಸಾಕು ನಾನು ಇವತ್ತು ಅಂದ್ಬಿಟ್ಟು ಭುವಿಯವರು ದೇವ್ರ ಹತ್ರ ಕೈ ಮುಕ್ಕೊಂಡು ಕೇಳ್ತಿದ್ರೆ, ಅಪ್ಪ ಶಂಕರ ನೀನೇನೆ ಇವರ ಅಪ್ಪ ಅಂತ ತೋರಿಸ್ತಾ ಇದ್ದೀನಿ, ಅವ ಇವರ ಅಪ್ಪ ಆಗಿದ್ದನಂತೂ ಅಪ್ಪ ಅಂತ ಹೇಳಿಬಿಟ್ಟು ಭೂಮಿ ಹತ್ರಕ್ಕೆ ಬಂದಿಲ್ಲ, ಆದರೆ ನಿನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ, ಜಗತ್ತಿಗೆ ಸರ್ವೇಶ್ವರ ನೀನು ನನ್ನ ಮಗಳಿಗೆ ತಂದೆ ಆಗ್ಬಿಡಪ್ಪ, ನೀನು ಅಂತ ಹೇಳಿಬಿಟ್ಟು ಗೌರಿ ದೇವರನ್ನ ಕೇಳ್ಕೊತಿದ್ರೆ ಅಮ್ಮ ಅಪ್ಪ ಬರಲೇ ಇಲ್ವಲ್ಲಮ್ಮ ಕಡೆಗೂ ಅಂತ ಹೇಳಿಬಿಟ್ಟು ಭುವಿ ತುಂಬಾ ಬೇಜಾರಾಗಿರ್ತಾಳೆ. ಇನ್ನು ಈ ಕಡೆ ಶಂಕರ ಮತ್ತು ಗಂಗಾ ಇಬ್ಬರೂ ಸಹ ನಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಗಂಗಾ ಪ್ಲ್ಯಾನ್ ಏನು ಅಂತಂದರೆ ಶಂಕರನ ಕೈಯಲ್ಲಿ ಹೂವು ಮುಡಿಸ್ಕೋಬೇಕು ಅಂತ ಅಂದ್ಕೊಂಡು ಶಂಕರ ಅವರೇ ಒಂದು ಕೇಳ್ತೀನಿ ಇಲ್ಲ ಅನ್ನಲ್ಲ ಅಂದಾಗ ಏನದು ಹೇಳಮ್ಮ ಅಂತ ಹೇಳಿಬಿಟ್ಟು ಹೂವು ಮುಡಿಸ್ತೀರಾ ತಲೆಗೆ ಅಂದಾಗ ಯಾಕೆ ನೀನೇ ಮುಡ್ಕೊಳಕ್ಕಾಗಲ್ವಾ ಅಂದಾಗ ಇಲ್ಲ ನೀವೇ ಮುಡಿಸಿ ಅಂತ ಹೇಳಿಬಿಟ್ಟು ಗಂಗಾ ಅವ್ರು ಕೇಳ್ಕೊತಾಳೆ. ಅದಕ್ಕೆ ನಮ್ಮ ಶಂಕರ ಅವರು ಇವರು ಇಲ್ಲ ಆಯಿತು ಕೊಡಿ ತಿರುಗಿ ಹಿಂದಕ್ಕೆ ಅಂತ ಹೇಳಿಬಿಟ್ಟು ಹೂವು ಮುಡ್ಸೋಕ್ಕೆ ಹೋಗ್ತಾ ಹೋಗ್ತಾನೆ. ಇನ್ನು ಈ ಕಡೆ ಗೌರಿ ಗೌರಿ ದೇವರನ್ನ ತೋರಿಸ್ಬಿಟ್ಟು ಭುವಿ ಟೈಮ್ ಆಯಿತು, ನೀನು ಇವರೇ ನಿಮ್ಮ ತಂದೆ, ಎಲ್ರಿಗೂ ತಂದೆ ಅವರು, ನಿನಗೂ ಅವರೇ ಅಂದಾಗ ಹೋಗಮ್ಮ ನೀನು ಸುಳ್ಳು ಹೇಳ್ತಿದ್ಯಾ, ದೇವರನ್ನ ತೋರಿಸ್ಬಿಟ್ಟು ತಂದೆ ಅಂತೆಲ್ಲ ಅಂದ್ಬಿಟ್ಟು ಭುವಿ ಬೇಜಾರು ಮಾಡಿಕೊಂಡು ಬರ್ತಾ ಇರ್ತಾಳೆ ಕೈ ಹಿಡ್ಕೊಂಡು. ಅಷ್ಟರಲ್ಲಿ ಶಂಕರ ಗಂಗಾ ಹೂವು ಮುಡಿಸ್ತಾ ಇರ್ತಾನೆ. ತಿರ್ಕೊಂಡು ಅದನ್ನು ಗೌರಿ ನೋಡ್ತಾ ನೋಡೇ ಬಿಡ್ತಾಳೆ ಕಣ್ಣಾರೆ. ಈ ಕಡೆ ಅವನು ನೋಡ್ತಿದ್ದಂಗೆ ನೋಡ್ತಿದ್ದಂಗೆನೇ ಅವಳಿಗೆ ಹಿಂದಲೆದೆಲ್ಲ ನೆನಪಾಗ್ತಾ ಇರುತ್ತೆ. ಮೇಡಮ್ ಅವರೇ ನಿಮ್ಮನ್ನು ಬಿಟ್ಟು ಈ ಕಣ್ಣಲ್ಲಿ ಇನ್ಯಾರನ್ನು ಹೆಂಡತಿ ಸ್ಥಾನದಲ್ಲಿ ನೋಡಲ್ಲ, ಕೆಟ್ಟ ಇದರಲ್ಲಿ ನೋಡಲ್ಲ ಅಂತ ಹೇಳ್ತಿ ಹೇಳ್ತಿರ್ತಾನೆ. ಗಂಗು ಜೊತೆ ನಿಮ್ಮ ಪ್ರೀತಿ ಇದೆಯಾ ಅಂದಾಗ ದೇವರಾಣೆ ಇಲ್ಲ, ನನ್ನ ಜೀವನದಲ್ಲಿ ಹೆಂಡತಿ ಅಂದರೆ ಇದು ನೀವೇ ಒಬ್ಬಳೇ ಅಂತ ಹೇಳಿಬಿಟ್ಟು ಶಂಕರ ಹೇಳಿರೋದು ಗೌರಿಗೆ ನೆನಪಾಗುತ್ತೆ, ನೆನ್ಪು ಬರ್ತಾ ಇರುತ್ತೆ. ಆಗ ಇಲ್ಲಿ ನೋಡ್ ನೋಡ್ತಾ ನೋಡ್ತಾ ಅವಳಿಗೆ ಈ ಗಂಗು ಗಂಗುನ ಇದೆಲ್ಲ ಶಂಕರ ಅನ್ನೋ ಥರ ಕಾಣಿಸ್ತಾ ಇರುತ್ತೆ. ಶಂಕರನ ಮನಸ್ಸಲ್ಲಿ ಗಂಗಾ ಇಲ್ಲ, ಆದ್ರೂ ಗೌರಿ ಕಾಣಿರೋದು ಆ ಅದಾಗಿರುತ್ತೆ. ಭುವಿ ನೋಡಿಕೊಂಡು ಆಟ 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 ಆಡ್ತಿರ್ತಾಳೆ. ನಿಂತ್ಕೊಂಡ್ಬಿಟ್ರೆ ನಡಿ ಹೋಗೋಣ ಪುಟ್ಟ, ಇದನ್ನು ನೋಡ್ತಾ ಇದ್ದರೆ ನಿಂತ್ಕೊಳ್ಳೋಕ್ಕೆ ಆಗ್ ಆಗಲ್ಲ, ನಮಗೆ ದೃಷ್ಟಿ ತೆಗಿ ದೃಷ್ಟಿ ಆಗ್ಬಿಡುತ್ತೆ, ಹೇಗೆಲ್ಲ ಬದಲಾಗ ಬದಲಾಗ ಬದಲಾಗಿದ್ದಾರಪ್ಪ ಅಂತ ಹೇಳಿಬಿಟ್ಟು ಇವತ್ತು ಇವಳ ಜೊತೆ ತಿರುಗ್ತಾ ಇದೀಯಾ, ಈ ಥರ ಬದಲಾಗ್ತೀಯಾ ಅಂತ ಅನ್ ಬದಲಾಗ್ತಿ ಅಂತ ಅಂದ್ಕೊಂಡಿರಲಿಲ್ಲ, ನಿನ್ನ ಜೊತೆ ದೂರ ಮಾಡ್ಕೊಂಡಿರೋದೇ ನನಗೆ ಸರಿ ಅಂತ ಅನಿಸುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಮಗುನ ಕರ್ಕೊಂಡು. ಇನ್ನು ಈ ಕಡೆ ಮದುವೆ ಸಮಾರಂಭ ನಡೀತಾ ಇರುತ್ತೆ. ಮದುವೆ ಹೆಣ್ಣು ಗಂಡು ಎಲ್ಲ ಇರ್ತಾರೆ. ಇಲ್ಲಿಗೆ ಶಂಕರ ಮತ್ತು ಗಂಗಾ ಅವರು ಇಬ್ಬರು ಕೂಡ ಬರ್ತಾರೆ. ಇಲ್ಲಿಗೆ ಕೈ ಕೈಲು ತಾಳಿ ತೋರಿಸ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಪುರೋಹಿತರು ಕೂ ಕೊಡ್ತಾ ತಾಳಿನ ನಮಸ್ಕಾರ ಮಾಡ್ಕೋತಾರೆ. ಅಲ್ಲಿ ಎಲ್ಲ ಆದರೆ ಗಂಗಾ ತಾಳಿ ಮುಟ್ಟಕ್ಕೆ ಬಂದರೆ ನಿನ್ನ ನಿನ್ನಮ್ಮ ಅಲ್ಲೊಂದು ಇಬ್ಬರು ವ್ಯಕ್ತಿಗಳು ನಾಟಕ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರಿಗೆ ಭೈರಾದೇವಿ ನಾಟಕ ಮಾಡೋಕ್ಕೆ ಪ್ಲ್ಯಾನ್ ಹಾಕ್ಕೊಟ್ಟಿರ್ತಾರೆ. ಆ ಶಂಕರನ ಮುಂದೆ ಇದೇ ರೀತಿ ಮಾಡಬೇಕು ಅಂತ ಹೇಳಿ ಶಂಕರ ಯಾಕೆ ಮುಟ್ಟಬಾರ್ದು ಗಂಗಾ ತಾಳಿನ ಅಂದಾಗ, ಏನು ಶಂಕರಣ್ಣ ನಿಮಗೂ ಗೊತ್ತಾಗಲ್ವಾ, ದೊಡ್ಡ ಮನೆಯಲ್ಲಿ ಹುಟ್ಟಿ ಹುಟ್ಟಿದ್ದೀರಾ, ಗಂಗನಿಗೆ ಗಂಡ ಯಾರಿದ್ದಾರೆ, ಗಂಡ ಯಾರು ಅಂತ ಗೊತ್ತಿಲ್ಲದೆ ತಾಳಿ ಹಾಕ್ಕೊಂಡು ತಿರುಗ್ತಾ ಇದ್ದಾಳೆ ಅಷ್ಟೇ, ನೀವಂತೂ ಅವಳು ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅಂಥವ್ರ ಕೈಲಿ ನನ್ನ ಮಗಳು ತಾಳಿ ಮುಟ್ಸಿದ್ರೆ ಒಳ್ಳೇದಾಗಲ್ಲ, ದೇವರು ಮೆಚ್ತಾನ ಇಲ್ಲ ಮೆಚ್ಚಲ್ಲ, ಮಾತ್ರ ಮುಟ್ಟೋದು ಬೇಡ ಅಂತ ಹೇಳಿಬಿಟ್ಟು ಈ ವ್ಯಕ್ತಿ ಗಂಗ್ ಗಂಗುವಿಗೆ ಹೇಳ್ತಾ ಇರ್ತಾನೆ. ಆಗೋ ಥರ ಮಾ ಅವಳಿಗೆ ಬೇಜಾರಾಗೋ ಥರ ಮಾತಾಡ್ತಾ ಇರ್ತಾರೆ. ಆಗ ನಿಂತಿರ್ತಾಳೆ. ಈ ಅಮ್ಮನಿಗೆ ವಯಸ್ಸಾಗಿದೆ ಗೊತ್ತಾಗಲ್ವಾ ಅಂತ ಹೇಳಿಬಿಟ್ಟು ಗಂಡ ಯಾರು ಅಂತಲೇ ಗೊತ್ತಿಲ್ಲ, ತಾಳಿ ಹಾಕ್ಕೊಂಡು ತಿರುಗ್ತಿದ್ದಾಳೆ, ಒಂದೇ ಮನೇಲಿ ಇದ್ದರೂ ನೀವು ಸಂಸಾರ ಮಾಡ್ತಿಲ್ಲ, ಜೀವ ಜೀವನನ ಕಟ್ಕೊಂಡಿಲ್ಲ, ಇಂಥವಳು ಕೈಲಿ ತಾಳಿಗೆ ನಮಸ್ಕಾರ ಮಾಡಿಸಿದ್ರೆ ನನ್ನ ಮಗಳಿಗೆ ಕೆಟ್ಟದಾಗಿ ಹೋಗುತ್ತೆ, ಅಂದರೆ ಬೇಡ ಶಂಕರಣ್ಣ, ಇವಳು ಮುಟ್ಟೋದೇ ಬೇಡ ಅಂದ್ಬಿಟ್ಟು ಅವಮಾನ ಮಾಡಿಬಿಡ್ತಾರೆ. ಇನ್ನು ಗಂಗಾ ನಾಟಕ ನಾಟಕ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಅತ್ತೆ ಹೇಳಿದ್ರು ಅಂತ ಹೇಳಿ ಇಲ್ಲಿಗೆ ಬಂದೆ, ಈ ಥರ ಎಲ್ಲ ಸಂಪ್ರದಾಯ ಇದೆ ಅಂತ ಗೊತ್ತಿದ್ದರೆ ನಾನು ಬರ್ತಾ ಹೆಣ್ಣಿಗೆ ಒಂದು ತಾಳಿ ಹಾಕ್ಕೊಂಡು ಗಂಡ ಇಲ್ಲ ಅಂದರೆ ಈ ಥರ ಎಲ್ಲ ಮಾತಾಡ್ತಿ ಮಾತಾಡ್ತೀರಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ಇಲ್ಲಿಗೆ ಬರಬಾರ್ದಾಗಿತ್ತು, ನಿಮ್ಮ ಗಂಡು ಹೆಣ್ಣು ಜೋಡಿಗೆ ಹೊಸ ಜೋಡಿಗೆ ಒಳ್ಳೇದಾಗಲಿ, ನನ್ನಿಂದ ಏನೂ ಅಪ ಅಪ ಅಪಕ್ಷ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಆಚೆಗೆ ಬಂದ್ಬಿಡ್ತಾರೆ. ಈ ಕಡೆ ಶಂಕರನು ಕೂಡ ಬೇಜಾರು ಮಾಡಿಕೊಂಡು ಮಾತಾಡ್ತಿದ್ರೆ ಅಂತ ಹೇಳ್ಬಿಟ್ಟು ಅವನು ಆಚೆ ಬಂದ್ಬಿಟ್ಟು ಆಚೆ ಗಂಗಾ ಬಂದು, ಅಪ್ಪ ನನ್ನ ಮೇಲೆ ಶಂಕರ ಅವರ ಎಷ್ಟು ಕಾಳಜಿ ಇದೆ, ಎಷ್ಟು ಗಾಬರಿಯಿಂದ ನೋಡ್ತಾ ಇದ್ರು ಅಂತ ಹೇಳ್ಬಿಟ್ಟು ನಗ್ನಗ್ತಾ ಆಚೆ ಓಡ್ ಬರ್ತಾ ಇರ್ತಾಳೆ. ಆಗ ಶಂಕರನ್ಗೆ ಈಗ ಗಂಗನ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಆಗ್ ಆಗಲಿ ಅಂತ ಹೇಳ್ಬಿಟ್ಟು ಭೈರಾದೇವಿ ನಾಟಕನ ಆಡ್ತಿರ್ತಾಳೆ. ಶಂಕರ ಹಿಂಗಾದರೂ ಆಡಿ ಗ ಗಂಗಂಗೆ ತಾಳಿ ಕಟ್ತಾನ ಕಟ್ತಾನ ಅಂತ ಹೇಳ್ಬಿಟ್ಟು ಮನೆಗೆ ಬಂದಂಥ ಗೌರಿ ಮನಸ್ಸಲ್ಲಿ ಶಂಕರನದ್ದೇ ನೆನಪಾಗಿರುತ್ತೆ. ಶಂಕರ ಇಷ್ಟು ಬೇಗ ಬದಲಾಗೋದ್ನ ನೇ ಬದಲಾಗೋದ್ನ ನನ್ನ ಇಷ್ಟು ಬೇಗ ಮರ್ತೋದ್ನ, ಅವರು ಇಷ್ಟು ಬೇಗ ಮರೆತು ಗಂಗಾನ ಮದುವೆ ಆದ್ನ, ಆರಾಮಾಗಿದ್ದಾರಲ್ಲ ಗಂಗಾ ಮತ್ತು ಅವರು ಅಂತ ಅಂತ ಹೇಳಿಬಿಟ್ಟು ಹೂ ಬೇರೆ ಮುಡಿಸ್ತಾ ಇದ್ರಲ್ಲ ಅಂತ ಹೇಳಿ ನೋವಾಗ್ತಾ ಇರುತ್ತೆ. ತನ್ನ ಮನಸ್ಸಲ್ಲಿ ಹೆಣ್ಣು ಜೊತೆ ಹೂವು ಮುಡಿಸ್ಕೊತಾ ಮುಡಿಸ್ತಾ ಇದ್ರು ಅಂತ ಹೇಳಿ ಪ್ರೀತಿ ಮಾಡೋ ಇದೇ ರೀತಿಯೇ ಆಗೋದು ಗೌರಿ. ಎಷ್ಟೇ ದೂರ ತಳ್ಳಿದ್ರು ಅವಳ ಮನಸ್ಸಲ್ಲಿ ಶಂಕರನಿಗೆ ಪ್ರೀತಿ ಯಾವತ್ತೂ ಕಡಿಮೆ ಆಗಿರಲ್ಲ, ಶಂಕರನಿಗೆ ಅದೇ ರೀತಿ ಇರುತ್ತೆ. ಆದರೆ ಇಲ್ಲಿ ಸಂದರ್ಭಗಳು ಬೇರೆ ಆಗಿರುತ್ತೆ. ಭೈರಾದೇವಿ ಮನೆಗೆ ಬಂದಮೇಲೆ ಅಯ್ಯೋ ಮತ್ತೆ ಶಂಕರ ಚಡ್ಪಡಿಸ್ಬಿಟ್ಟ, ನನ್ನ ತುಂಬ ಪ್ರೀತಿ ಮಾಡೋ ಥರ ಮಾಡ್ತಿದ್ದ, ತುಂಬ ಕಾಳಜಿ ತೋರಿಸ್ತಿದ್ದ, ನೀವು ಮಾಡಿದ ಪ್ಲ್ಯಾನ್ ತುಂಬ ಚೆನ್ನಾಗಿತ್ತು ಅಂದಾಗ ಈ ಭೈರಾದೇವಿ ಒಂದು ಸತಿ ಶಂಕರನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ಮುಂದಕ್ಕೆ ನೋಡ್ಕೋ ಏನೇ ನಾಟಕ ಆಡಿಸ್ತೀನಿ ನಾನು ಅಂತ ಹೇಳಿಬಿಟ್ಟು ಕೊಚ್ಕೊತಾ ಇರ್ತಾಳೆ ಭೈರಾದೇವಿ. ಇನ್ನು ಈ ಕಡೆ ಗಂಗಾ ಇದ್ದವಳು, ಅತ್ತೆ ನೀವು ತುಂಬ ಚೆನ್ನಾಗಿರೋ ಪ್ಲ್ಯಾನ್ ಮಾಡಿ ಮಾಡಿದ್ರಾ, ಶಂಕರ ಅವರು ನನಗೆ ಹೂವು ಮುಡಿಸಿದ್ರು, ಎಲ್ಲರ ಮುಂದೆ ನನಗೆ ಪರವಾಗಿ ಮಾತಾಡಿದ್ರು ಅಂತ ಹೇಳಿಬಿಟ್ಟು ಗಂಗಾ ಹೇಳ್ತಾ ಇರ್ತಾಳೆ. ನೋಡೋಣ, ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.